ಜವಾಬ್ದಾರಿ ಪರಮೇಶ್ವರ್ಗೆ ಹೇಳಿ ಧಿಕ್ಕಾರ. ಅಸಮರ್ಥ ಪರಮೇಶ್ವರ್ಗೆ ಹೇಳಿ ಧಿಕ್ಕಾರ. ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ನೀತಿಗೆಟ್ಟ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಹಾಳುಗೆಟ್ಟ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಸರ್ಕಾರ ಅಂತೆ ಸರ್ಕಾರ, ಕಾನೂನಂತೆ ಕಾನೂನು, ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಹಾಳುಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ. ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ, ವಂದೇ ವಂದೇ ಮಾತರಂ ಮಾತರಂ, ಮಾತರಂ ಮಾತರಂ. ರಾಜ್ಯಗೆಟ್ಟ ಸಿದ್ದರಾಮಯ್ಯ ಹೇಳಿ ಧಿಕ್ಕಾರ. ರಾಜ್ಯಗೆಟ್ಟ ಡಿ ಕೆ ಶಿವಕುಮಾರ್ ಹೇಳಿ ಧಿಕ್ಕಾರ. ದೇಶದ್ರೋಹಿ ಶಿವಕುಮಾರ್ ಹೇಳಿ ಧಿಕ್ಕಾರ. ದೇಶದ್ರೋಹಿ ಸಿದ್ದರಾಮಯ್ಯ ಹೇಳಿ ಧಿಕ್ಕಾರ. ನ್ಯಾಯ ವಿರೋಧಿ ಸಿದ್ದರಾಮಯ್ಯ ಹೇಳಿ ಧಿಕ್ಕಾರ. ಸ್ವಾರ್ಥಿ ಸಿದ್ದರಾಮಯ್ಯ ಹೇಳಿ ಧಿಕ್ಕಾರ. ಮೋಸಗಾರ ಸಿದ್ದರಾಮಯ್ಯ ಹೇಳಿ ಧಿಕ್ಕಾರ. ರಾಜ್ಯಗೆಟ್ಟ ಸಿದ್ದರಾಮಯ್ಯ ಹೇಳಿ ಧಿಕ್ಕಾರ. ಡಿ ಕೆ ಶಿವಕುಮಾರ್ ಹೇಳಿ ಧಿಕ್ಕಾರ. ಅಸಮರ್ಥ ಗೃಹ ಸಚಿವರಿಗೆ ಹೇಳಿ ಧಿಕ್ಕಾರ. ಅಸಮರ್ಥ ಗೃಹ ಸಚಿವರಿಗೆ ಹೇಳಿ ಧಿಕ್ಕಾರ. ಅಸಮರ್ಥ ಪರಮೇಶ್ವರ್ಗೆ ಹೇಳಿ ಧಿಕ್ಕಾರ. ಪರಮೇಶ್ವರ್ಗೆ ಹೇಳಿ ಧಿಕ್ಕಾರ. ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ, ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ. ರಾಜ್ಯ ಸರ್ಕಾರ ಭಾರತೀಯ ಜನತಾ ಪಕ್ಷದಿಂದ ಹೋರಾಟ ಹಮ್ಮಿಕೊಂಡಿದ್ದೀವಿ. ಆರ್ ಸಿ ಬಿ ವಿಜಯೋತ್ಸವಕ್ಕೆ ಸರ್ಕಾರ ನಡೆಸುತ್ತಿರುವ ಒಂದು ನಿರ್ಲಕ್ಷ್ಯತೆ, ಬೇಜವಾಬ್ದಾರಿತನ ಇವೆಲ್ಲದಕ್ಕೂ ಕಾರಣವಾಗಿದ್ದ ಕಾರ್ಪೊರೇಟ್ ಸತ್ತಿರತಕ್ಕಂಥ ಹನ್ನೊಂದು ಜನ, ಸುಮಾರು ಜನ ಯುವಕರು ಆಸ್ಪತ್ರೆಗೆ ಸೇರಿರೋದು. ಎಲ್ಲ ದುಷ್ಟಾಂತರಕ್ಕೆ ಕಾಂಗ್ರೆಸ್ ಉಚಿತ ಪ್ರಚಾರ ಪಡೆಯಲು ಮಾಡಿರ್ತಕ್ಕಂಥ ಒಂದು ದುಸ್ಸಾಹಸ. ಈ ದುಸ್ಸಾಹಸಕ್ಕೆ ಅವರು ನೈತಿಕ ಜವಾಬ್ದಾರಿ ತಗೊಂಡು ರಾಜೀನಾಮೆ ಮಾಡೋದು ಬಿಟ್ಟು ಅವರು ನಿಷ್ಠಾವಂತ ಪ್ರಭುತ್ವ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿ ಅವರ ಕೆಲಸದಿಂದ ಹೊರಗಿಟ್ಟು ಅವ್ರಿಗೆ ಬೇಕಾಗಿರ್ತಕ್ಕಂಥ ಅಧಿಕಾರಿಗಳನ್ನ ಇಟ್ಕೊಂಡು ಒಂದು ಎನ್ಕ್ವೈರಿ ಮಾಡಿಕೊಂಡು ಆ ಎನ್ಕ್ವೈರಿಯಲ್ಲಿ ಅವರು ಕ್ಲೀನ್ ಚಿಟ್ ತಗೊಳ್ಳುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ನಮ್ಮ ಪಕ್ಷ ವಿರೋಧಿಸಿ ಸುಮಾರು ಹೋರಾಟಗಳು ಮಾಡಿದ್ವಿ. ಆದ್ರೂ ಸರ್ಕಾರ ಎಚ್ಚೆತ್ಕೊಂಡಿಲ್ಲ. ಸರ್ಕಾರಕ್ಕೆ ಕಿಂಚಿತ್ತು ಜವಾಬ್ದಾರಿ ಇಲ್ಲ. ಅವ್ರಿಗೆ ಇರುವೆ ಕೊಟ್ಟಷ್ಟು ಮಾತ್ರ ಜವಾಬ್ದಾರಿ ಆಗ್ತಾ ಇಲ್ಲ. ಅವ್ರು ತುಂಬಾ ನಿರ್ಲಕ್ಷಿಸಿದ್ದಾರೆ. ಆದ್ರೆ ಈ ಸಾವುಗಳಿಗೆ ನ್ಯಾಯ ಸಿಗೋ ತನಕ ನಾವು ಹೋರಾಟ ಮಾಡ್ತೀವಿ. ಈ ಅನ್ಯಾಯನ ನಾವು ಸಹಿಸೋದಿಲ್ಲ. ಈ ಜನರಿಗೆ ಆಗ್ತಾ ಇರ್ತಕ್ಕಂಥ ಒಂದು ನೋವಿಗೆ ನ್ಯಾಯ ಕೊಡಿಸ್ಲಿಕ್ಕೋಸ್ಕರ ನಾವು ಮತ್ತೆ ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ. ಇದು R C B ದುರಂತ ಆದ್ರ ಮೇಲೆ ಇಷ್ಟು ದಿವಸಕ್ಕೆ ಏನಕ್ಕೆ ಮಾಡ್ತಾ ಇದೀವಿ ಅಂದ್ರೆ, ಇಷ್ಟು ದಿವಸ ಆದ್ರೂ ಎಷ್ಟು ಎಚ್ಚರಿಕೆ ಕೊಟ್ಟರು ಮಾಧ್ಯಮಗಳಿಂದ, ಬುದ್ಧಿಜೀವಿಗಳಿಂದ, ಎಲ್ಲ ರಾಜಕೀಯ ಪಕ್ಷಗಳಿಂದ, ವಿರೋಧ ಪಕ್ಷಗಳಿಂದ ಯಾರು ಏನು ಹೇಳಿದ್ರು ಕೂಡ ಸರ್ಕಾರ ಕಿವುಡು ಒಂದು ವ್ಯವಸ್ಥೆ ತೋರಿಸ್ತಾ ಇದೆ, ಕಿವುಡುತನ ಪ್ರದರ್ಶನ ಮಾಡ್ತಾ ಇದೆ, ಏನು ಬೇಜವಾಬ್ದಾರಿ ತರ ತೋರಿಸ್ತಾ ಇದೆ, ತುಂಬಾ ನಿರ್ಲಕ್ಷ್ಯ ತೋರಿಸ್ತಾ ಇದೆ, ಮೊಂಡು ನಿರ್ಧಾರಗಳಲ್ಲೇ ನಿಂತ್ಕೊಂಡಿದೆ. ನಾವೇನು ತಪ್ಪೇ ಮಾಡಿಲ್ಲ ಅಂತ ನಿಂತ್ಕೊಂಡಿದೆ. ಆಕ್ಚುಲ್ ಆಗಿ R C B ಒಂದು ಪ್ರೈವೇಟ್ ಒಂದು ಸಂಘ, ಅವ್ರು ಮಾಡಿದ್ರಿಂದ ಕ್ರಿಕೆಟ್, ಅದಕ್ಕೂ ರಾಜ್ಯದ ಜವಾಬ್ದಾರಿ ತಗೊಳ್ಳೋಂತಿರ್ಲಿಲ್ಲ. R C B fans ಮಾಡಬೇಕಾಗಿರತಕ್ಕಂತ ಒಂದು ವಿಜಯೋತ್ಸವಕ್ಕೆ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಒಂದು ಎರಡು ಕಡೆ ಆರಕ್ಷಣೆ ಮಾಡಿ ಸರಿಯಾಗಿ ಬಂದೋಬಸ್ತ್ನ ನಿಯೋಜನೆ ಮಾಡದೆ, ಸಮಯ ತಗೊಳ್ಳದೆ ಇಷ್ಟೆಲ್ಲ ದುರಂತಕ್ಕೆ ಕಾರಣಕರ್ತರಾಗಿ ಸುಮಾರು ಹನ್ನೊಂದು ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಅದಕ್ಕೆ ಅವ್ರಿಗೆ ಏನು ಜವಾಬ್ದಾರಿ ಇಲ್ಲ. ಅವ್ರು ಕೋಟಿ ಕೊಟ್ಟರು ಮಾತ್ರ ಅವ್ರ ಪ್ರಾಣ ಬರುತ್ತಾ? ಜವಾಬ್ದಾರಿ ಅವ್ರ ತೊಂದರೆ ಇಲ್ಲ, ಅವ್ರ ತಪ್ಪಿಲ್ಲದೆ ಕೂಡ ಅವ್ರ ಮೇಲೆ ಆಕ್ಷನ್ ತಗೊಂಡ್ರಲ್ಲ, ನಿಮ್ಮನ್ನ ಯಾಕೆ ಅರೆಸ್ಟ್ ಮಾಡಿಲ್ಲ? ನಾನು ಇವತ್ತು ಪರಮೇಶ್ವರ್ ಅವ್ರನ್ನ ಕೇಳ್ತಾ ಇದ್ದೀನಿ, ಚೀಫ್ ಮಿನಿಸ್ಟರ್ ಯಾಕೆ ಅರೆಸ್ಟ್ ಮಾಡಿಲ್ಲ? ಡಿ ಕೆ ಶಿವಕುಮಾರ್ ಯಾಕೆ ಅರೆಸ್ಟ್ ಮಾಡಿಲ್ಲ? ಫ್ರೀ ಅಂತೇಳಿ ತರಾತುರಿಯಿಂದ ಎಲ್ಲ ಕಾರ್ಯಕರ್ತನ ಒಂದೇ ಸಲ ಕರೆದು ಬಿಟ್ಟು ಅದಕ್ಕೆ ನಿಯಂತ್ರಣ ಮಾಡ್ಲಿಕ್ಕೆ ಶಕ್ತಿ ಇಲ್ಲದೆ ಅಂದ್ರೂ ಕೂಡ, ಸಾಮರ್ಥ್ಯ ಇಲ್ಲದೆ ಅಂದ್ರೂ ಕೂಡ ಆ ಚಿಕ್ಕ ಸ್ಟೇಡಿಯಂ ಅಲ್ಲಿ ಕೋಟ್ಯಾಂತರ ಜನರನ್ನ ಕರೆದು ಅವ್ರಿಗೆ ಹುರಿದುಂಬಿಸ್ಬಿಟ್ಟು ಅವ್ರಿಗೆಲ್ಲ ಒಬ್ಬರ ಮೇಲೆ ಒಬ್ಬರು ಬಿದ್ದು ಅವ್ರ ಚೆನ್ನಾಗಿ ಜಾಗ ಅವಕಾಶಗಳು ಕೊಡದೆ, ಏನು ಪ್ರೊಡಕ್ಷನ್ ಇಲ್ಲದೆ, ಒಂದು ಆಂಬುಲೆನ್ಸ್ ಆಗಲಿ ಪೊಲೀಸ್ ಸಾಕಷ್ಟು ವ್ಯವಸ್ಥೆ ಕೂಡ ಮಾಡ್ಕೊಳ್ಳೋಕೆ ಅವಕಾಶ ಕೊಡದೆ ಇವ್ರು ತರಾತುರಿಯಿಂದ ಮಾಡಿ ಹನ್ನೊಂದು ಜನ ಪ್ರಾಣ ಕಳ್ಕೊಂಡು ಸಾವಿರಾರು ಜನಕ್ಕೆ ಏಟುಗಳು ತಿಂದು ಹಾಸ್ಪಿಟಲ್ಗಳಿದ್ದು ಅವ್ರ ಕೆಲಸ ಕಾರ್ಯಗಳು ಕರ್ಕೊಂಡು ಇವರು ಉಚಿತ ಪ್ರಚಾರ ಮಾಡ್ಲಿಕ್ಕೋಸ್ಕರ ಮಾಡಿಕೊಂಡು ಒಂದು ನಿಷ್ಠಾವಂತ ಕಾರ್ಯಕರ್ತರಲ್ಲ, ನಿಷ್ಠಾವಂತ ಅಧಿಕಾರಿಗಳನ್ನು ಬಲಿಪಶುಗಳನ್ನ ಮಾಡ್ತಿರಲ್ಲ, ಇದರಲ್ಲಿ ಏನು ನ್ಯಾಯ ಅಂತ.